ನಾಯಿ ನಡೆದ ಕತೆ ಹೇಳಿತು. ನಾಯಿ, ನಾಯಿ ಹಿಂದೆ ಬೆಕ್ಕು, ಬೆಕ್ಕಿನ ಹಿಂದೆ ಅಜ್ಜಿ ಎಲ್ಲರನ್ನೂ ನೋಡಿತು. ಏ ಜಿಲೇಬಿ, ಬಾ ಹಿಂದಕ್ಕೆ ಬಾ ಅಂತ ಹಿಡಿಯಲು ಹೋಯಿತು. ಜಿಲೇಬಿ, ಹ ಹಾ, ಹ ಹ ಹಾ ಎಂತ ನಗುತ್ತಾ ಹಾಡಿತು. ಓಡಿತು. ನಾನೊಂದು ಗುಂಡು ಜಿಲೇಬಿ ಜಿಗಿಯುತ್ತೇನೆ, ನೆಗೆಯುತ್ತೇನೆ, ಹಾರುತ್ತೇನೆ, ಕುಣಿಯುತ್ತೇನೆ, ಟ್ರಾಲಲಲ್ಲಾಲಾ, ಟ್ರಾಲಲಲ್ಲಾಲಾ. ಅಲ್ಲೊಂದು ಎಮ್ಮೆ ಹುಲ್ಲು ಮೇಯುತ್ತಾ ನಿಂತಿತ್ತು. ಏಕೆ ಹೀಗೆ ಓಡುತ್ತಿದ್ದೀರಿ ಅಂತ ಎತ್ತನ್ನು ಕೇಳಿತು. ಎತ್ತು ಗುಂಡು ಜಿಲೇಬಿಯ ಕಡೆ ತೋರಿಸಿ ಕತೆ ಹೇಳಿತು ಎಮ್ಮೆ. ನಾನು ಹಿಡಿಯುತ್ತೇನೆ ತಾಳಿ ಎಂದು ಓಡಿತು. ಅಜ್ಜಿ, ಅಜ್ಜಿ ಮುಂದೆ ಬೆಕ್ಕು, ಬೆಕ್ಕಿನ ಮುಂದೆ ನಾಯಿ, ನಾಯಿಯ ಮುಂದೆ ಎತ್ತು, ಎತ್ತಿನ ಮುಂದೆ ಎಮ್ಮೆ ಎಲ್ಲಾ ಓಡಿದವು. ಗುಂಡು ಜಿಲೇಬಿ ಟ್ರಾಲಲಲ್ಲಾಲಾ ಅಂತ ಹಾಡುತ್ತಾ ಓಡಿಬಿಟ್ಟಿತು. ಆಗ ಅಡ್ಡವಾಗಿ ಒಂದು ನದಿ ಬಂತು. ಜಿಲೇಬಿಗೆ ಭಯವಾಯಿತು. ಒದ್ದೆಯಾದರೆ ಮೆತ್ತಗಾಗಿ ಸತ್ತೇ ಹೋಗುವೆನಲ್ಲ ಎಂದು ನಿಂತುಬಿಟ್ಟಿತು. ಅಷ್ಟು ಹೊತ್ತಿಗೆ ನರಿಯೊಂದು ಬಂತು. ನರಿ ಎಂದರೆ ಗೊತ್ತಲ್ಲ ಎಂತಹ ಚತುರ ಪ್ರಾಣಿ ಅಂತ. ಅಷ್ಟೇ ಘಾಟಿಯೂ ಹೌದು, ಅಲ್ಲವೇ? ಯಾಕಣ್ಣ ಜಿಲೇಬಿ, ಹೀಗೆ ನಿಂತೆ, ಎಂತ ಕೇಳಿತು. ನರಿಯಣ್ಣ, ನಾನು ಅಜ್ಜಿ ಕೈಯಿಂದ ತಪ್ಪಿಸಿಕೊಂಡು ಓಡಿ ಬಂದೆ. ನನ್ನನ್ನು ಅಟ್ಟಿಸಿಕೊಂಡು ಬೆಕ್ಕು, ನಾಯಿ, ಎತ್ತು, ಎಮ್ಮೆ ಬರುತ್ತಿದ್ದಾರೆ ನೋಡು. ನನ್ನ ಕಾಪಾಡಣ್ಣ, ಎಂದು ಬೇಡಿತು. ಗರಂ ಗರಂ ಅಂತ ಗುಂಡಾಗಿದ್ದ ಕೇಸರಿ ಜಿಲೇಬಿ. ನರಿಯ ಬಾಯಲ್ಲಿ ನೀರು ಬಂತು. ಅಯ್ಯೋ ಪಾಪ, ಬಾ ಜಿಲೇಬಿ. ನಿನ್ನ ನಾನು ನದಿ ದಾಟಿಸಿ ಆ ದಡಕ್ಕೆ ಕರೆದುಕೊಂಡು ಹೋಗಿ ಬಿಡ್ತೀನಿ, ಅಂತ ಹೇಳಿ ನೀರಿಗಿಳಿಯಿತು. ಜಿಲೇಬಿಗೆ ತುಂಬಾ ಖುಷಿಯಾಯಿತು. ನನ್ನ ಬಾಲಕ್ಕೆ ಸಿಕ್ಕಿಹಾಕಿಕೋ, ಎಂತ ನರಿ ಹೇಳಿತು. ನರಿ ನದಿಯಲ್ಲಿ ಸ್ವಲ್ಪ ದೂರ ಹೋಯಿತು. ಜಿಲೇಬಿ, ಜಿಲೇಬಿ, ಬಾಲಕ್ಕೆ ಭಾರ ಜಾಸ್ತಿ ಆಯಿತು. ಸ್ವಲ್ಪ ಸೊಂಟದ ಮೇಲೆ ಬಾ ಅಂತ ಹೇಳಿತು. ಜಿಲೇಬಿ ಸೊಂಟದ ಮೇಲೆ ಕೂತಿತು. ನರಿ ಇನ್ನೂ ಕೊಂಚ ದೂರ ಹೋಯಿತು. ಜಿಲೇಬಿ, ಸೊಂಟ ನೋಯುತ್ತೆ ಸ್ವಲ್ಪ ಬೆನ್ನಿನ ಮೇಲೆ ಬಾಪ್ಪ, ಅಂತ ಹೇಳಿತು. ಜಿಲೇಬಿ ಬೆನ್ನ ಮೇಲೆ ಕೂತಿತು. ನರಿ, ಇನ್ನೊಂದು ಹತ್ತು ಹೆಜ್ಜೆ ಹೋಗಿ, ಜಿಲೇಬಿ ಜಿಲೇಬಿ ಬೆನ್ನು ನೋಯುತ್ತೆ. ತಲೆ ಮೇಲೆ ಕುಳಿತುಕೋ, ಎಂತು. ಹಾಗೆ ಆಗಲಿ, ಅಂತ ಜಿಲೇಬಿ ನರಿಯ ತಲೆ ಮೇಲೆ ಕೂತು ನೀರನ್ನು ನೋಡುತ್ತಾ ಹೋಗುತ್ತಿತ್ತು. ನದಿ ಮಧ್ಯದಲ್ಲಿ ನಿಂತ ನರಿ ಹೇಳಿತು, ಜಿಲೇಬಿ ತಲೆ ಭಾರವಾಗಿ ಸಿಡಿಯುತ್ತಿದೆ. ಮೂಗಿನ ಮೇಲೆ ಕೂಡು. ಸರಿಯಪ್ಪಾ, ಎಂದು ಹೇಳಿದ ಜಿಲೇಬಿ ನರಿಯ ಮೂಗಿನ ಮೇಲೆ ಕೂತಿತು. ನರಿ ದೊಡ್ಡದಾಗಿ ಬಾಯಿ ತೆರೆದು ಜಿಲೇಬಿಯನ್ನು ಗುಳುಂ ಎಂತ ನುಂಗಿತು. ಮುಗಿಯಿತು ಜಿಲೇಬಿ ಕತೆ.